ಚನ್ನಪಟ್ಟಣ ಬಮೂಲ್ ನಿರ್ದೇಶಕ ಚುನಾವಣಾ ವಿಚಾರವಾಗಿ ಜೆಡಿಎಸ್ ಬೆಂಬಲಿತ ಡೈರಿ ಅಧ್ಯಕ್ಷರು ದಾಖಲೆ ಸಮೇತ ಆರೋಪಿಸಿದ್ದಾರೆ. ಇದೇ ಮೇ 26ರಂದು ನಡೆದ ಬಮೂಲ್ ನಿರ್ದೇಶಕರ ಚುನಾವಣೆಯಲ್ಲಿ ಅಧ್ಯಕ್ಷರ 17 ಮತಗಳನ್ನು ಅನರ್ಹ ಮಾಡಿದ್ದಾರೆ. ಉದ್ದೇಶಪೂರ್ವಕವಾಗಿಯೇ ಜೆಡಿಎಸ್ ಬೆಂಬಲಿತ ಡೈರಿ ಅಧ್ಯಕ್ಷರ ಮತಕ್ಕೆ ಕೊಕ್ಕೆ ಹಾಕಿದ್ದಾರೆ ಎಂದು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಎಚ್ಸಿ ಜಯಮುತ್ತು ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸಿದರು. ರಾಮನಗರದ ಸಹಾಯಕ ನಿಬಂಧಕರ ಕಚೇರಿಯಲ್ಲಿ ಎಆರ್ ಆದ ವೈ ವೆಂಕಟೇಶ್ ಅವರು ಸುಳ್ಳು ನೆಪಗಳನ್ನು ಇಟ್ಟುಕೊಂಡು ಮತಗಳನ್ನು ವಜಾಗೊಳಿಸಿದ್ದಾರೆ. ಯಾವುದೇ ಪರಿಶೀಲನೆ ಮಾಡದೆ ಮತಗಳನ್ನು ವಜಾ ಹಾಕಿದ್ದಾರೆ ಎಂದು ಡೈರಿ ಅಧ್ಯಕ್ಷರುಗಳು ಎಆರ್ಗೆ ಛೀಮಾರಿ ಹಾಕಿದ್ದಾರೆ. ಈ ವೇಳೆ ಮಾಧ್ಯಮದ ಪ್ರಶ್ನೆಗೆ ಎಆರ್ ಆದ ವೈ ವೆಂಕಟೇಶ್ ಅವರು ತಬ್ಬಿಬ್ಬಾದರು, ತಪ್ಪನ್ನು ಒಪ್ಪಿಕೊಂಡರು. ಮಾಳಗಾಳು ಗ್ರಾಮದ ಡೈರಿ ಅಧ್ಯಕ್ಷರ ಮತ ವಜಾಕ್ಕೆ ಕಾರಣ ಕಟ್ಟಡ ಕಾಮಗಾರಿಯಲ್ಲಿ ಅವ್ಯವಹಾರ ಎಂದು ದಾಖಲು. ಆದರೆ ಆ ಗ್ರಾಮದಲ್ಲಿ ಡೈರಿ ಕಟ್ಟಡವೇ ಇಲ್ಲ ಎಂದು ಸಾಕ್ಷಿ ಸಮೇತ ಮಾಳಗಾಳು ಡೈರಿ ಅಧ್ಯಕ್ಷ ರಾಜೇಗೌಡ ಪ್ರಶ್ನಿಸಿದರು. ವಿಚಾರವಾಗಿ ಮಾತನಾಡಿದ ಡೈರಿ ಅಧ್ಯಕ್ಷ ರಾಜೇಗೌಡ, ಡಿಸಿಎಂ ಡಿಕೆ ಶಿವಕುಮಾರ್ ಮನೆಯಲ್ಲಿ ಕೂತು ಮತಗಳನ್ನು ವಜಾ ಮಾಡಲಾಗಿದೆ. ಮಾಜಿ ಎಂಪಿ ಸುರೇಶ್ ಆದೇಶದಂತೆ ಈ ಕೆಲಸ ಮಾಡಲಾಗಿದೆ. ನೇರವಾಗಿ ರಾಜಕಾರಣ ಮಾಡಬೇಕು, ಇಂತಹ ನಾಚಿಕೆಗೇಡಿತನದ ರಾಜಕಾರಣ ಮಾಡಬಾರದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮಾಳಗಾಳು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿರ್ತೀನಿ. ನನ್ನನ್ನ AR ಅವರು ನಿನ್ನೆ ಮತದಾನ ಹಕ್ಕಿಂದ ವಜಾ ಮಾಡಿರ್ತಾರೆ. ಯಾಕೆ ಅಂತ ನಾನು ಅವ್ರನ್ನ ರೀಸನ್ ಕೇಳಿದ್ರೆ, ನೀವು ಮಾಳಗಾಳಲ್ಲಿ ಹೊಸದಾಗಿ ಹಾಲು ಉತ್ಪಾದಕರ ಸಂಘದ ಕಟ್ಟಡವನ್ನ ಕಟ್ಟಿರ್ತೀರಿ, ಅದರಲ್ಲಿ ಭಾರಿ ಅವ್ಯವಹಾರವನ್ನ ಮಾಡಿರ್ತೀರಿ ಅಂತ ಅವರು ನನಗೆ ರೀಸನ್ನ ಕೊಡ್ತಾ ಇದ್ದಾರೆ. ನಮ್ಮೂರಿನಲ್ಲಿ ಕಟ್ಟಡನೇ ಇಲ್ಲ, ಹೊಸದು. ಬಾಡಿಗೆ 750 ರೂಪಾಯಿ ಬಾಡಿಗೆಗೆ ಹಳೆ ಕಟ್ಟಡದಲ್ಲಿ ಬಾಡಿಗೆ ತಗೊಂಡು ಹಂಚಿನ ಮನೆಯಲ್ಲಿ ನಾವು ಸಂಘವನ್ನ ನಿರ್ವಹಿಸ್ತಾ ಇರ್ತೀವಿ. ಇವ್ರು ನೋಡಿದ್ರೆ ನೀವು ಕಟ್ಟಡ ಕಟ್ಬಿಟ್ಟು ಅವ್ಯವಹಾರ ಮಾಡಿದಿರಿ ಅಂತ ಇಲ್ದೇರು ಸಬೂಬ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಬನ್ನಿ ಸ್ವಾಮಿ, ಕಟ್ಟಡನ ತೋರ್ಸ್ಕೊಡಿ, ಎಲ್ಲದೇ ಕಟ್ಟಡ, ಹೊಸ ಕಟ್ಟಡ ಅಂತ ನಾನು ಅವ್ರನ್ನ ಕೇಳ್ತಾ ಇದ್ದೀನಿ. ಅವರು ನಿರೂಪಯುಕ್ತ ಉತ್ತರವನ್ನ ಕೊಡ್ತಾರೆ. ಬಂದ್ ಪರಿಶೀಲನೆ ಮಾಡಿದೀರಾ ಅಂದ್ರೆ, ಇಲ್ಲ, ಒಂದೊಂದ್ಸಲ ನಾನು ಪರಿಶೀಲನೆ ಮಾಡ್ದೇನೆ ಆರ್ಡರ್ ಮಾಡುವಂತ ಅಧಿಕಾರ ನನ್ಗದೆ, ಹಂಗಾಗಿ ಆಧಾರದ ಮೇಲೆ ಮಾಡಿದ್ದೀನಿ.
ಮುದಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘ ಅರ್ಜಿ ಕೊಟ್ಟಿರೋ ಪುಟ್ಟೇಗೌಡ ಅಂತ ನಮ್ಮ ಇದ್ರಲ್ಲಿ. ಆ ಪುಟ್ಟೇಗೌಡ ಅನ್ನೋ ಯಾರು ಇಲ್ವೇ ಇಲ್ಲ. ಅದ್ ಬಿಲ್ಡಿಂಗ್ ಆಗಿರೋದು 2021ರಲ್ಲಿ ಅದಾಗಿರೋದು. ನಾವು ಬಂದಿರ್ತೀವಿ ಈಗ 2023ರಲ್ಲಿ ಸೆಪ್ಟೆಂಬರ್ 17ರಲ್ಲಿ ಬಂದಿರೋದು ಅದು. ಅದ್ರಿಂದ ಏನಿಲ್ಲ, ಈಗ ಅಲ್ಲಿವರೆಗೂ ಇಲ್ಲ. ಅದು ಮೊನ್ನೆ ಡಿಸ್ಕ್ವಾಲಿಫೈ ಮಾಡಿ ಇವತ್ತು ಅಲ್ಲೇ ಆದೇಶ ಕ್ಲಿಯರ್ ಆಗಿದೆ.
ಏನಂತ ಡಿಸ್ಕ್ವಾಲಿಫೈ ಮಾಡಿದ್ರು ಸರ್ ನಿಮ್ಮನ್ನ?
ನಮ್ದು ಅದೇ ಸರ್, ಬಿಲ್ಡಿಂಗ್ ಅಕ್ರಮವಾಗಿದೆ ಅಂತ. ಅಪ್ರೂವಲ್ ಕೊಟ್ಟಿರೋ ಇವ ಇರ್ಲಿಲ್ಲ ಸರ್.
ಬಿಲ್ಡಿಂಗ್ ಆದಾಗ ನೀವು ಇರ್ಲಿಲ್ಲ, ಅಧ್ಯಕ್ಷ
ಬಿಲ್ಡಿಂಗ್ ಆದಾಗ ಇರ್ಲಿಲ್ಲ, ಅಪ್ರೂವಲ್ ಕೊಟ್ಟಿರೋ ಈ ಮನ್ಸನ್ನೇ ಕೊಟ್ಟಿರೋ ಬೇರೆ ಯಾರು 21ರಲ್ಲಿ.
ನೀವು ಅಧ್ಯಕ್ಷ ಆಗಿದ್ದು?
ನಾವಾಗಿದ್ದು 23ರಲ್ಲಿ ಸರ್.
ಈಗ ಏನಂತಾರೆ?
ಈಗ ಕ್ಲಿಯರ್ ಕೊಟ್ಟವ್ರು, ಏನಿಲ್ಲ. ನಿನ್ನೆ ಮೊನ್ನೆ ಡಿಸ್ಕ್ವಾಲಿಫೈ ಮಾಡೋರೆ, ಇವತ್ತು ವೋಟ್ ಹಾಕಿಲ್ಲ.
ನೀವು ವೋಟ್ ಹಾಕಿಲ್ಲ.
17 ಎಲ್ಲ ಮಾಡಿರೋದು ರಾಜಕೀಯ ಉದ್ದೇಶದಿಂದ ಮಾಡಿರೋದು ಎಲ್ಲ.
ನಾವು ಇಟ್ಕೊಳಕ್ ಆಗಲ್ಲ.
ಅಲ್ಲ, ನೀವು ಪರಿಶೀಲನೆ ಮಾಡದೆ ಏನ್ ಮಾಡ್ತೀರಿ ಮತ್ತೆ? ಯಾರು
ಯಾರು ನಾವೇನೆ.
ಮತ್ತೆ?
ಆದ್ರೆ ಎಲ್ಲವನ್ನು ಎಲ್ಲಾ ಸೊಸೈಟಿ ಸೆಕ್ರೆಟರಿ ಇಂಥವ್ರೆ ಅಂತ ನಾವು ಗುರುತಿಸಲು ಸಾಧ್ಯವಿಲ್ಲ, ಇಂಥವ್ರೇ ಅಧ್ಯಕ್ಷ ಅಂತ ಗುರುತಿಸಲು ಸಾಧ್ಯವಿಲ್ಲ. ಒಂದ್ 6 ತಿಂಗಳು 3 ತಿಂಗಳು ನಮ್ಮ ಹತ್ರ ಬರ್ತಾರೆ, ಯಾವ್ದಾರು ಕೆಲಸ ಆಗ್ಬೇಕಾದ್ರೆ ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ. ಅವ್ರನ್ನ ಈ ಅವರು ಅದು ಆಡಳಿತ ಮಂಡಳಿ ಅವನ್ನ ಸೆಕ್ರೆಟರಿ ನೇಮಕ ಮಾಡಿಟ್ಟಿರ್ತಾರೆ.
22(5ರಲ್ಲಿ ಒಂದು ಆದೇಶ ಮಾಡಿದ್ದೀರಿ ಸರ್.
ಅವರು ಮಾತ್ರ ಅವರನ್ನು ಗುರುತಿಸಬಹುದೇ ವಿನ ನಾವು ಗುರುತಿಸೋಕೆ ಸಾಧ್ಯವಿಲ್ಲ.
ಸರ್, 22(5ರಲ್ಲಿ ಒಂದು.
ಇದರಿಂದ ಆಡಳಿತ ಮಂಡಳಿ ಅವರ ತಂತಾನಾಗೆ ರಾಜೀನಾಮೆ ಕೊಟ್ಟಿರುವಂತಹ ಪ್ರಕರಣಗಳಲ್ಲಿ ಆಡಳಿತ ಮಂಡಳಿ ರದ್ದುಪಡಿಸಿ ವಿಶೇಷ ಅಧಿಕಾರಿ ನೇಮಕ ಮಾಡಿದ್ದೀವಿ.
ಸರಿ, ಓಕೆ ಸರ್, ಟಪಾಲ್ ಕೊಡಿ ಸರ್.
ಅಲ್ಲ ಸರ್, ಈಗ
ಆಯ್ತು, ದೂರ ಬಂದ್ರೆ ಟಪಾಲ್ ಕೊಡಿ
ಅದಕ್ಕೆ
ನಾವು
ಸರ್.
ನಮಗ್ ಬಂದ್
ಈಗ ಒಂದ್ ತಿಂಗಳಲ್ಲೇ 17 ಕೊಟ್ಟಿದ್ದೀರಲ್ವಾ?
ಯಾವ ತಾಲೂಕಲ್ಲೂ ಇಲ್ದಿರೋ ಸಮಸ್ಯೆ ಚನ್ನಪಟ್ಟಣದಲ್ಲಿ ಬಂತ ನಿಮ್ಗೆ?
ನಾವು ಯಾರಿಗೂ ನೀವು ದೂರು ಅರ್ಜಿ ಕೊಡಿ, ನೀವು ನಮ್ಮ ಆಫೀಸಿಗೆ ಕೊಡಿ ಅಂತ ನಾವು ಯಾರಿಗೂ ಕೂಡ ಬಲವಂತವಾಗಿ ಯಾರ ಕೈಲೂ ತಗೊಳ್ಳೋದಿಲ್ಲ.
ನಾವು ಕೇಳ್ತಾ ಇರೋದೇನು, ನೀವು ಹೇಳ್ತಾ ಇರೋದೇನು ಸರ್?
ಏನು ಸಾರ್ವಜನಿಕರಿಂದ ಬಂದಂತವನ್ನ ನಾವು ಮಾಡಿದೀವಿ.
ಸರಿ ಸರ್, ದೂರ ಅರ್ಜಿ ಕೊಡಿ ಸರ್, ಟಪಾಲ್ ಟಪಾಲ್ ತರಿಸಿ
ದೂರ ಅರ್ಜಿ ತರಿಸಿ ಸರ್,
ನಾನು
ಸರ್,
ಆಯ್ತು.
ಹೇಳಿದ್ನಲ್ಲ, ಕೆಲವೊಂದು ನೋಂದಣಿ ಆಗಿರ್ಬೋದು, ಆಗದೆ ಇರ್ಬೋದು.
ತರಿಸಿ ಸರ್. ಆಗದೆ ಹೆಂಗ್ ಮಾಡ್ಕೊಡ್ತೀರಿ?
ಮತ್ತೆ ಆಗ್ತಿದ್ಮೇಲೆ ಹೆಂಗ್ ಮಾಡ್ತೀರಾ ಸರ್?
ದೂರ ಬರೋದು ಕಾರ್ಯದರ್ಶಿ ಮೇಲೆ.
ಕಾರ್ಯದರ್ಶಿ ಮೇಲೆ ಅಂದ್ರೆ ಅದಕ್ಕೆ ಅಧಿಕಾರ ಆಡಳಿತ ಮಂಡಳಿ. ಅವರು ವಿಫಲರಾಗಿದ್ದಾರೆ ಆಡಳಿತವನ್ನ ಕ್ರಮಬದ್ಧವಾಗಿ ನಿರ್ವಹಿಸುವಲ್ಲಿ ಅಂತ ಅವ್ರ ಮೇಲೆ ಕ್ರಮ ತಗೊಳ್ಳೋದು. ನಾವು ಬರೀ ಅಧ್ಯಕ್ಷರ ಮೇಲೆ ಕ್ರಮ ತಗೊಂಡಿದ್ದೀವಿ. ಈಗ ಆಡಳಿತ ಮಂಡಳಿ ತಂತಾನಾಗಿ ಅಸ್ತಿತ್ವದಲ್ಲಿದೆ. ಈಗ ಅಧ್ಯಕ್ಷ ಸ್ಥಾನ ಖಾಲಿ ಇರುತ್ತೆ. ಅದಕ್ಕೆ ಅವರು ಈ ಉಳಿದಂತ ನಿರ್ದೇಶಕರು ಸಭೆ ಸೇರಿ ಅಧ್ಯಕ್ಷರ ಆಯ್ಕೆ ಮಾಡ್ಕೊಂಡು ಅವ್ರು ಮುಂದುವರ್ಕೊಂಡು ಹೋಗೋಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಎಲೆಕ್ಷನ್ ಮುಗ್ದೋಗ್ಲಿ ಅನ್ನೋ ಕಾರಣಕ್ಕೆ ಹಿಂಗ್ ಮಾಡಿದ್ವಿ.
ಎಲೆಕ್ಷನ್ ಇದು ಯಾವುದು ರಾಜಕೀಯ ಪ್ರೆಷರ್ ನಮ್ಗೆ ಯಾವುದು ಇಲ್ಲ,
ಮುಗ್ದೋಗ್ಲಿ ಆನಂತರ ಏನೋ ಚರ್ಚೆ ಮಾಡಿ
ಅಲ್ಲ ಸರ್, ಈಗ ನಿನ್ನೆ ಡಿಸ್ಕ್ವಾಲಿಫೈ ಆಗಿ ಇವತ್ತು ಕ್ಲಿಯರ್ ಆಗುತ್ತೆ ಅಂದ್ರೆ ಏನ್ ಉದ್ದೇಶ
ಅರ್ಥ ಆಯ್ತಾ?
ಆಗತ್ತೆ ಅಂದ್ರೆ ಹೆಂಗೆ
ಅದು?
ಇವತ್ತು ಅದು ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಾಗಿರ್ತಕ್ಕಂಥ 8 ಪ್ರಕರಣಗಳಲ್ಲಿ 15 ದಿನದೊಳಗಾಗಿ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಅವರು ದೂರು ಅರ್ಜಿಗಳನ್ನ ಪರಿಶೀಲಿಸಿ ಇತ್ಯರ್ಥ ಮಾಡಬೇಕು ಅಂತಕ್ಕಂಥ ಟಾರ್ಗೆಟ್ ಅನ್ನು ನಮಗೆ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಕೊಟ್ಟಿದೆ.
ಸರ್? 15 ದಿವಸ.
ಅದು ಹೌದು, ಅದರಿಂದ ಅದನ್ನ ನಾವು ಹಿಂದಿನಿಂದ ವಿಚಾರಣೆ ನಡೆಸ್ಕೊಬಂದು ಪೆಂಡಿಂಗ್ ಇದ್ದಂಥದ್ದನ್ನ ಕ್ಲೋಸ್ ಮಾಡ್ತಾ ಇದ್ದೀವಿ. ಕೆಲವೊಂದ್ಸರಿ ಏನು ಕ್ರಮ ತಗೋಬೇಕು ಅದ್ರ ಮೇಲೆ ನಾವು ಮಾಡ್ತೀವಿ.
ಸರಿ.
ಆಗಿರ್ತಕ್ಕಂಥದ್ದು ಮೊನ್ನೆ ಆಗಿರುವಂತ ಕೋರ್ಟ್ ಆದೇಶ, ಇವು ನಾವು ಕೊಟ್ಟಂತ ನೋಟಿಸ್ ಮೇಲೆ ತಡೆಯಾಜ್ಞೆ ಕೊಡಿ ಅಂತ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿಗಳು ದಾಖಲಾಗಿವೆ. ಆ ದಾಖಲೆಗಳನ್ನ ಮೊನ್ನೆ ವಿಚಾರಣೆ ಸಂದರ್ಭದಲ್ಲಿ ಈಗ ನೀಡಿರ್ತಕ್ಕಂಥ ಆದೇಶ ಈ ಚುನಾವಣೆ ದೃಷ್ಟಿಯಿಂದ ಮಾಡಿದಾರೆ, ನಮಗೆ ಅದು ಗೊತ್ತಿಲ್ಲ. ನಮಗೆ ಆದೇಶ ಇದೆ 15 ದಿನದೊಳಗೆ ಕ್ಲಿಯರ್ ಮಾಡಬೇಕು ಅಂತ, ಅದನ್ನ ನಾವು ಮಾಡ್ತಾ ಇದ್ದೀವಿ.
ಈ ಆದೇಶ ಬರೋಕ್ಕೂ ಮುಂಚೆ ಪರಿಶೀಲನೆ ಮಾಡದೆ ಕ್ರಮ ಕೈಗೊಳ್ಬೋದು ಅನ್ನೋದು ಇದೆಯಾ ಸರ್?
ಅದು ಈಗಾಗಲೇ ನಾವು ಆಡಳಿತ ಮಂಡಳಿ ನಾವು ಕ್ರಮ ಮಾಡಿದ್ವು ನಾವು
ಓಕೆ ಸರ್, ಇದನ್ನ ಒಪ್ಕೊಳ್ಳಿ ಸರ್. ಪರಿಶೀಲನೆ ಮಾಡದೆ ಕ್ರಮ ತಗೊಂಡಿದ್ದೀವಿ.
ಖಂಡಿತ.
ಮಾಡ್ತೀರಿ ನೀವು?
ಈಗ
ನೀವೇನ್ ಮಾಡ್ತೀರಿ ಹೇಳಿ?
ಇರಿ ಇರಿ,
ಯಾವ್ದೇ
ನಿಮ್ ಮೇಲೆ ಯಾರೋ ದೂರ್ ಬರ್ತಾರೆ,
ನಿಮ್ ಮೇಲೆ ದೂರ್ ಬರ್ತಾರೆ, ಆಗ ನಿಮ್ಮನ್ನ ಎನ್ಕ್ವೈರಿ ಮಾಡ್ದೇನೆ ನಿಮ್ಮನ್ನ ಸಸ್ಪೆಂಡ್ ಮಾಡ್ಬಿಡೋದು ಓಕೆನಾ?
ಅಲ್ಲ, ನಮಗೂ ಪನಿಷ್ಮೆಂಟ್ ಮಾಡುವಂತ ಅಧಿಕಾರ ಸರ್ಕಾರಕ್ಕಿದೆ, ಮೇಲಾಧಿಕಾರಿಗಳಿಗಿದೆ. ಅದನ್ನ ಮಾಡ್ಬಿಟ್ಟು ಅವ್ರಿಗೆ ಅಧಿಕಾರ ಇದೆ.
ಅಲ್ಲ ಸರ್, ಎನ್ಕ್ವೈರಿ ಮಾಡ್ದೆ ಹೆಂಗೆ?
ಯಾವ್ದು
ಎನ್ಕ್ವೈರಿ ಮಾಡ್ದೆ ಹೆಂಗ್ ಮಾಡ್ತೀರಿ?
ಈಗ ನಿಮ್ಮನ್ನು ಸಸ್ಪೆಂಡ್ ಮಾಡೋ ನೀವು ಸಹಿಸ್ಕೊತೀರಾ?
ಹೆಂಗ್ ಮಾಡಿದ್ರಿ ಎನ್ಕ್ವೈರಿ ಮಾಡ್ದೆ?
ಅಲ್ಲಲ್ಲ, ವಿಚಾರಣೆಯನ್ನ ಪೆಂಡಿಂಗ್ ಇಟ್ಟು ಒಬ್ಬ ವ್ಯಕ್ತಿನ ಅಮಾನತು ಮಾಡುವಂತ ಅಧಿಕಾರ ಸರ್ಕಾರಕ್ಕಿದೆ, ಅದನ್ನ ಅವ್ರು ಮಾಡ್ತಾರೆ.
ಸರ್, ಎನ್ಕ್ವೈರಿ ಮಾಡ್ಬೇಕಲ್ಲ ಸರ್.
ಅಲ್ಲಲ್ಲ, ವಿಚಾರಣೆಯನ್ನ ಅಮಾನತಿನಲ್ಲಿ ಇಟ್ಟು, ಅಲ್ಲಲ್ಲ, ವಿಚಾರಣೆಯನ್ನ ಅಮಾನತಿನಲ್ಲಿ ಇಟ್ಟು
ಆಯ್ತು, ನೀವು ದಿಢೀರಂತ 17ನ ಏಕಾಏಕಿ ಮಾಡಿದ್ರಿ ಅಂತಂದ್ರೆ ಇದು ರಾಜಕೀಯ ದುರುದ್ದೇಶ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗಿದೆ.
ಅದು ನಮಗ್ ಗೊತ್ತಿಲ್ಲ.
ಅಲ್ಲ, ನೀವ್.
ಅಲ್ಲ, ನಿಮ್ಗೆ.